ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಕೆ ಜಿ ಪೇಪರ್ ಅವಲಕ್ಕಿ ಮಾಡುವಂತ ತೊಗೊಂಡಿನಿ. ಕೆಂಪು ಖಾರ ಪೇಪರ್ ಅವಲಕ್ಕಿದ್ದು ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ ಬನ್ನಿ. ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸಿ ತೊಗೊಂಡಿದ್ದೀನಿ. ಮೆತ್ತಗದ ಅಂದರೆ ನೀವು ಬಿಸಿಲು ಇಲ್ಲಲ್ಲ ಅಂದ್ರೆ ಒಲೆ ಮೇಲೆ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡಿಕೊಂಡ್ರೆ ಗರಿ ಗರಿ ಆಗಿ ಬರ್ತದೆ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಅವಲಕ್ಕಿ ಮಾಡಲಿಕ್ಕೆ. ಈಚೆ ಅವಲಕ್ಕಿ ಬೇಕಾಗಿರುವಂಥ ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಸಕ್ಕರೆ ಪುಡಿ ಎರಡು ಟೀ ಸ್ಪೂನು, ಉಳ್ಳಾಗ ಉಳ್ಳಾಗಡ್ಡೆ ಅಲ್ಲ ಬೆಳ್ಳುಳ್ಳಿ ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಜಜ್ಜಿಬಿಟ್ಟು ಇಟ್ಕೊಂಡಿನಿ. ಒಂದು ಬಟ್ಲ ಕೊಬ್ಬರಿ, ಒಣ ಕೊಬ್ಬರಿ, ಕರ್ಬೇ, ಖಾರ ಪುಡಿ, ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಈ ಸ್ಪೂನಿಲೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಸ್ಪೂನ್ ಇದು, ಸಣ್ಣದಲ್ಲ. ಅವಲಕ್ಕಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಎಣ್ಣೆ ಬೇಕಾಗ್ತದೆ. ಈಗ ಎಣ್ಣೆ ಬಿಸಿ ಆಗಲಿ. ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಚಟಪಟ ಸಿಡ್ಲಿ, ಕಡಲೆ ಬೀಜ ಅದು ಹಾಕ್ಕೊಳ್ಳುವ. ಮತ್ತು ಹುರಿದು ತೊಗೊಂಡಿರುವಂಥ ಒಂದು ಒಂದು ಬಟ್ಲು ಶೇಂಗಾ, ದೊಡ್ಡ ಬಟ್ಲೇ ಒಂದು ಬಟ್ಲು ಶೇಂಗಾ ಹುರಿದು ತೊಗೊಂಡಿದ್ದೀನಿ. ಹುರಿದೇ ಹೀಗೇನೆ ಹಾಕ್ಕೋಬೋದು. ಒಂದು ಬಟ್ಲ ಪುಟಾಣಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡುವ ಎಣ್ಣೆಯಲ್ಲಿ. ಸರಿ ಫ್ರೈ ಆಗಬೇಕು. ಶೇಂಗಾ ಏನು ಹುರ್ಕೊಂಡಾಗಿದೆ, ಫ್ರೈ ಜಾಸ್ತಿ ಆಗಬೇಕಂತಿಲ್ಲ, ಸ್ವಲ್ಪ ಆದರೆ ಸಾಕು. ಒಂದು ಫ್ರೈ ಆಗ್ತಾಯಿದೆ, ಆಗಿದೆ. ಈಗ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಕೊಬ್ಬರಿ, ಕರಿಬೇವು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡಬೇಕು, ಹಸಿದೆಲ್ಲ ಹೋಗೋ ತನಕ ಫ್ರೈ ಆಗಲಿ. ಈಗ ಅದು ನೋಡಿ ಎಲ್ಲ ಕೆಂಪಗಾಗಿದೆ. ಈ ಖಾರದ ಪುಡಿ ಗ್ಯಾಸನ್ನು ಸ್ಲೋವಲ್ಲಿಡಿ. ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಸ್ಲೋವಲ್ಲಿಟ್ಟು ಹಾಕಬೇಕು. ಹೀಗೆ ಉರಿ ಜೋರಿಟ್ಟು ಹಾಕಿಬಿಟ್ರೆ ತಳ ಹಿಡಿತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೇನೆ. ಖಾರ ಒಂದು ಮೂರು ಟೀ ಸ್ಪೂನ್ ಹಾಕ್ಕೊಳ್ತೇನೆ. ಕೆಂಪು ಖಾರದ ಪುಡಿ ಮನೆಯಲ್ಲೇ ಮಾಡಿದ್ದು. ಮಿಕ್ಸ್ ಮಾಡುವ ಈಗ. ಒಂದು ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ತೇನೆ. ಹಾಕ್ಕೊಂಡು ಮಿಕ್ಸ್ ಮಾಡುವ ಈಗ. ಎಲ್ಲ ಹಾಕಿ ಮಿಕ್ಸ್ ಮಾಡಾಯಿತು ನೋಡಿ, ಈ ಥರ ಆದರೆ ಸಾಕು. ಈಗ ಅವಲಕ್ಕಿ ಹಾಕ್ಕೊಳ್ಳುವ. ಗ್ಯಾಸ್ ಸ್ಲೋ ಅಲ್ಲೇ ಇರಲಿ, ಬಂದ್ ಮಾಡೋಕ್ಕೆ ಹೋಗಬೇಡಿ. ಮಿಕ್ಸ್ ಮಾಡುವ ಈಗ ಎಲ್ಲವನ್ನು.
ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು ಎಲ್ಲವನ್ನು. ಹೀಗೆ ಕೈಯಾಡಿಸ್ತಾ ಒಂದು ಎರಡು ಮೂರು ನಿಮಿಷ ಒಲೆಯಲ್ಲೇ ಬಿಡಬೇಕು. ಗ್ಯಾಸ್ ಮೇಲೆ ಸ್ಲೋವಲ್ಲಿ ಇಡಬೇಕು. ಗ್ಯಾಸ್ ಗ್ಯಾಸ್ ಇಟ್ಟು ಈ ಥರ ಕೈಯಾಡಿಸ್ತಾ ಇರ್ಬೇಕು. ಹಾಗೆ ಗರಿಗರಿ ಆಗಿರುತ್ತೆ ಬರ್ತದೆ ನೋಡಿ. ಈ ಥರ ಗರಿಗರಿಯಾಗಿ ಬರಬೇಕು, ಮುರಿದ್ರೆ ಸೌಂಡ್ ಕೇಳಬೇಕು. ಈ ಥರ ಬರುವ ತನಕ ಫ್ರೈ ಮಾಡಿದ್ದೀನಿ. ಈಗ ಸಕ್ಕರೆ ಪುಡಿ ಹಾಕ್ಕೊಳ್ಳುವ ಗ್ಯಾಸ್ ಆಫ್ ಮಾಡಿಕೊಂಡು. ಗ್ಯಾಸ್ ಆನ್ ಇಟ್ಕೊಂಡು ಮಾಡಬೇಡಿ ಸಕ್ಕರೆ ಪುಡಿ ಹಾಕೋದು, ಯಾಕಂದ್ರೆ ಅದು ಮುದ್ದೆ ಮುದ್ದೆ ಆಗಿ ಸರಿ ಆಗೋದಿಲ್ಲ ಅವಲಕ್ಕಿ. ಈಗ ಎರಡು ಸ್ಪೂನ್ ಸಕ್ಕರೆ ಅರ್ಧ ಇಟ್ಕೊಂಡಿದ್ದೆ, ಹಾಕ್ಕೊಳ್ಳುವ. ಹಾಕ್ಕೊಂಡು ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಒಂದು ಡಬ್ಬೆಗೆ ಹಾಕಿಟ್ರೆ ಒಂದು ವಾರದ ತನಕ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತವೆ ಗರ್ಗರಿಯಾಗಿ. ನಾನು ಊರಿಗೆ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಜಾಸ್ತಿ ಮಾಡಿದ್ದೀನಿ. ನೀವು ಸ್ವಲ್ಪ ಬೇಕಂದ್ರೆ ಸ್ವಲ್ಪನೂ ಕೂಡ ಮಾಡ್ಕೋಬೋದು. ತೊಗೊಂಡು ಹೋಗ್ಲಿಕ್ಕೆ ಇಟ್ಟಿದ್ನ. ನೋಡಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ.